ಬ್ರೇಕ್ನ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಭಾನುವಾರ ಸಭೆಯಾಗಿದೆ. ಸಭೆಗೆ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ, ಜಿ ಟಿ ದೇವೇಗೌಡರು ಎಲ್ಲ ಹಿರಿಯರು ಬಂದಿದ್ದಾರೆ ಜೆ ಡಿ ಎಸ್ನಿಂದ. ಸಭೆ ಮುಗಿದ ಮೇಲೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅನೌನ್ಸು ಮಾಡಿದ್ರು. ಬಿಜೆಪಿ ಎಲ್ಲ ಘಟಾನುಘಟಿಗಳಿದ್ರು. ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅನೌನ್ಸು ಮಾಡಿದ್ರು, ಮೂರನೇ ತಾರೀಕು ಪಾದಯಾತ್ರೆಗೆ ಬರ್ತೀವಿ ಅಂತ. ನಿನ್ನೆ ಏಕಾಏಕಿ ಜಿ ಟಿ ದೇವೇಗೌಡರು ಪಾದಯಾತ್ರೆ ಈಗ ಬೇಡ ಅನ್ನಿಸ್ತಿದೆ ಅನ್ನೋ ಥರ ಮಾತಾಡಿದ್ರು. ಇವತ್ತು ಕುಮಾರಸ್ವಾಮಿ ಅವರು ಅವರು ಆರಂಭದಲ್ಲಿ ಬೇರೆ ಬೇರೆ ಕಾರಣಗಳನ್ನು ಹೇಳಿದ್ರು. ಭತ್ತದ ನಾಟಿ ನಡೀತಾ ಇದೆ ಅನ್ನೋದ್ರಿಂದ ಹಿಡಿದು ಕೇರಳದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ಅನ್ನೋದರ ತನಕ. ಯಾವಾಗ ಅಲ್ಲಿ ಬಂದಿದ್ದ ಒಬ್ಬ ಪತ್ರಕರ್ತರು ನೈತಿಕ ಬೆಂಬಲ ಕೊಡ್ತೀರಾ ಬಿ ಜೆ ಪಿ ಅವರು ಮಾಡಿದ್ರೆ ಅಂತ ಕೇಳ್ಬಿಟ್ರು ನೋಡಿ. ವಾಪಸ್ ಬಂದು ಬಿ ಜೆ ಪಿ ಅವ್ರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ, ಪ್ರೀತಮ್ ಗೌಡ್ರು ಯಾಕೆ ಅಲ್ಲಿರಬೇಕು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳಿ ಹೋಗ್ಬಿಟ್ರು. ಸಿಟ್ಟು ತೋಡಿಕೊಂಡರು. ಬಿ ಜೆ ಪಿಯವರು ಫುಲ್ಲು ತಯಾರಾಗ್ತಿದ್ದಾರೆ ಪಾದಯಾತ್ರೆ ಮಾಡೋದಕ್ಕೆ. ಅದೇನೇ ಅಂತ ಅದೇನೋ ಅಂತಾರಲ್ಲ, ಇದು ದಂಡಿಗೆ ಹೋಗ್ತೀನಿ ಅಂತ ಹಿಂಡು ಕೋಳಿ ತಿಂದು ದಂಡು ಇಲ್ಲ ದಳ ಏನೂ ಇಲ್ಲ ಅನ್ನೋ ಹಂಗಾಗ್ಬಿಡ್ತಿದ್ದು ಪರಿಸ್ಥಿತಿ. ಬಿ ಜೆ ಪಿ ಅವರಿಗೆ ಕುಮಾರಸ್ವಾಮಿಯವರ ಹೇಳಿಕೆ ಆಶ್ಚರ್ಯ, ಆಘಾತ ಅಂತೆಲ್ಲ ಅಂತ ಇದ್ದಾರೆ. ಹೌದಾ ನಿಜವಾಗ್ಲೂ ಅಂತ ನೋಡೋಣ. ಬಟ್ ಬಿಜೆಪಿ ಮುಖಂಡರ ರಿಯಾಕ್ಷನ್ ಏನು? ಪಾದಯಾತ್ರೆಯ ಬಗ್ಗೆ ಬೇಜಾರಿದ್ರೆ ಆಂತರಿಕವಾಗಿ ಚರ್ಚಿಸಬಹುದಾಗಿತ್ತು, ನಮ್ಮ ಜೊತೆ ಚರ್ಚೆ ಮಾಡದೆ ಮಾಧ್ಯಮಗಳಿಗೆ ಹೇಳಿದ್ದು ಸರಿಯಲ್ಲ, ಬಹಿರಂಗ ಹೇಳಿಕೆ ಕೊಡಬಾರ್ದಾಗಿತ್ತು ಅಂತ ಚರ್ಚೆ ಬಿಜೆಪಿಯೊಳಗೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತಾಡಿದ್ರು. ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ನಮ್ಮ ಉದ್ದೇಶ ಈ ಬಿಸಿಲೇ ಹೋರಾಟ ಆಗಬೇಕು ಅನ್ನೋದು. ಸಾವಿರಾರು ಕೋಟಿ ಭ್ರಷ್ಟಾಚಾರ ಆಗಿದೆ, ಕೃಷಿ ಮಳೆ ವಿಚಾರ ಇಟ್ಕೊಂಡು ಪಾದಯಾತ್ರೆ ಮುಂದೂಡಿ ಅಂದಿದ್ದಾರೆ. ನಾವು ಕೇಂದ್ರ ನಾಯಕರ ಜೊತೆ ಮಾತಾಡ್ತೀವಿ, ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ ಸಂಜೆಯೊಳಗೆ ನಿರ್ಧಾರಕ್ಕೆ ಬರ್ತೀವಿ ಅಂದ್ರು. ಇನ್ನು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು, ಅವ್ರು ಯಾಕೆ ಆ ರೀತಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ಎರಡು ಪಕ್ಷಗಳ ಸೇರಿ ಮಾಡ್ತಾ ಇದ್ದೀವಿ, ಇದು ಎನ್ ಡಿ ಎಗೆ ಕ್ರೆಡಿಟ್ ಹೋಗುತ್ತೆ, ಬಿಜೆಪಿಗೋ ಜೆ ಡಿ ಎಸ್ಗೋ ಅಲ್ಲ. ಪ್ರೀತಮ್ ಗೌಡರ ಬಗ್ಗೆ ಭಿನ್ನಾಭಿಪ್ರಾಯ ಇದ್ರೆ ಹಿರಿಯರ ಗಮನಕ್ಕೆ ತನ್ನಿ, ಪರಿಹಾರ ಕೊಡ್ತಾರೆ. ಒಬ್ಬ ಪ್ರೀತಮ್ ಗೌಡನಿಗಾಗಿ ಪಾದಯಾತ್ರೆಗೆ ಬೆಂಬಲ ಕೊಡಲ್ಲ ಅಂದ್ರೆ ಹೆಂಗೆ? ದಲಿತರ ಸಮಸ್ಯೆಗೆ ನೀವು ಹಿಂಗೆ ನಾವು ಸ್ಪಂದಿಸೋದು ಅಂತ ಕೆ ಎಸ್ ನವೀನ್ ಮಾತಾಡಿದ್ರು, ಬಿಜೆಪಿ ಎಂ ಎಲ್ ಸಿ. ಕೇಳಿಸ್ಕೊಳ್ಳಿ ಒಮ್ಮೆ ಯಾರ್ಯಾರೇನೇನು ಹೇಳಿದ್ರು ಅಂತ.
ನಾನು ಮಾಧ್ಯಮದಲ್ಲೇ ನೋಡಿದೆ. ನಮ್ದು ಉದ್ದೇಶ ಇರ್ತಕ್ಕಂಥದ್ದು ಈ ಬಿಸಿಯಲ್ಲೇ ಸಿದ್ದರಾಮಯ್ಯನವರು ರೆಡ್ ಹ್ಯಾಂಡ್ ಆಗಿ ಹದಿನಾಲ್ಕು ಸೈಟ್ ಅವ್ರು ತಗೊಂಡಿದ್ದಾರೆ, ನೂರಾರು ಸೈಟು ಅವ್ರ ಹಿಂಬಾಲಿಕರು ತಗೊಂಡಿದ್ದಾರೆ. ಒಟ್ಟು ಮೂರರಿಂದ ನಾಲ್ಕು ಸಾವಿರ ಕೋಟಿ ದೊಡ್ಡ ಹಗರಣ ಆಗಿದೆ. ನೋಡಿ, ಸದನದೊಳಗಡೆ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮೀಟಿಂಗ್ ಎಲ್ಲ ಮಾಡಿ ಸದನದಲ್ಲಿ ಒಳ್ಳೆ ರೀತಿಯಾದಂಥ ಹೋರಾಟ ಆಗಿದೆ. ಕಾಂಗ್ರೆಸ್ ಅವರು ಬಾಯಿ ಮುಚ್ಚೋ ರೀತಿ ಹೋರಾಟವನ್ನ ಮಾಡಿದಿರಿ. ಜಿ ಟಿ ದೇವೇಗೌಡರು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಈ ಪಾದಯಾತ್ರೆಗೆ ವಿರೋಧ ಇದ್ದೀರಿ, ನಾವು ಮಳೆ ಬರ್ತಾ ಇದೆ, ಜನ ತೊಂದರೆಯಲ್ಲಿದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ ಅಂತ ಈ ಕಾರಣಗಳನ್ನು ಕೇಳಿ ನಮ್ಮ ಈ ಒಂದು ಯಾತ್ರೆಯನ್ನ ಮುಂದೂಡಬೇಕು ಅಂತ ವಿನಂತಿ ಮಾಡಿದ್ದಾರೆ. ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೀನಿ. ನಿನ್ನೆನೂ ಕೂಡ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡಿದ್ದೀನಿ. ಈಗ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ.
ಅವ್ರು ಯಾಕೆ ಆ ರೀತಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ಕಳೆದ ಭಾನುವಾರ ನಮ್ಮದು ಸಭೆ ನಡೆದಿದೆ. ಸ್ವತಃ ಅವರೇ ಇದ್ದರು, ಕುಮಾರಸ್ವಾಮಿಯವರೇ ಇದ್ದರು. ನಾನು ಅವತ್ತು ಹೇಳಿದ್ದೀನಿ, ನೋಡಿ ಇಲ್ಲಿ ಕ್ರೆಡಿಟ್ ಯಾರಿಗೆ ಯಾವ ಪಕ್ಷಕ್ಕೆ ಹೋಗ್ತದೆ ಅನ್ನೋದನ್ನು ಯೋಚನೆ ಮಾಡಬೇಡಿ. ಎನ್ ಡಿ ಎಗೆ ಕ್ರೆಡಿಟೇ ಹೊರತು ಬಿಜೆಪಿಗೆ ಅಥವಾ ಜನತಾ ದಳಕ್ಕೆ ಕ್ರೆಡಿಟ್ ಅಲ್ಲ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಲೂಟಿಯಲ್ಲಿ ತೊಡಗಿದೆ. ಈಗ ದಲಿತರ ಸಮಸ್ಯೆ ರಾಜ್ಯದಲ್ಲಿದೆ, ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡುವಾಗ ಅದೇನಾದರೂ ನಿಮಗೆ ಅವರ ಮೇಲೆ ಭಿನ್ನಾಭಿಪ್ರಾಯ ಇದ್ರೆ ಹಿರಿಯರ ಗಮನಕ್ಕೆ ತನ್ನಿ, ಅವರು ಅದನ್ನು ಪರಿಹಾರ ಮಾಡ್ತಾರೆ. ಒಬ್ಬ ಪ್ರೀತಮ್ ಗೌಡನಿಗಾಗಿ ನಾವು ಒಂದು ಪಾದಯಾತ್ರೆಗೆ ನಾವು ಬೆಂಬಲ ಕೊಡಲ್ಲ ಅನ್ನೋದಾದ್ರೆ, ಆದ್ರೆ ದಲಿತರ ಸಮಸ್ಯೆಗೆ ನೀವು ಯಾವ ರೀತಿ ಸ್ಪಂದಿಸ್ತೀರಿ ಅನ್ನೋದು ದಲಿತರು ಯೋಚನೆ ಮಾಡ್ತಾರಲ್ವಾ.
ಬೆಂಗಳೂರಿನಿಂದ ಮೈಸೂರಿಗೆ ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಡಬೇಕು ಅಂತ ನಿರ್ಣಯ ಆಗಿತ್ತು. ಒಂದು ಸಮನ್ವಯ ಸಮಿತಿಯ ಸಭೆನೂ ಕೂಡ ಆಗಿತ್ತು. ಆ ಸಮನ್ವಯ ಸಭಿ ಸಮಿತಿಯ ಸಭೆಯಲ್ಲಿ ಎರಡೂ ಪಕ್ಷದ ಪ್ರಮುಖರು ಭಾಗವಹಿಸಿ ಆ ಸಭೆಯಲ್ಲೇ ನಿರ್ಣಯವನ್ನು ಮಾಡಿ ಅದು ಮೂರನೇ ತಾರೀಕಿಗೆ ಅಂತ ನಿಶ್ಚಯ ಆಗಿತ್ತು. ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರ ಹೇಳಿಕೆ ಆಶ್ಚರ್ಯ ತರಿಸ್ತಾ ಇದೆ. ಯಾಕಂದ್ರೆ ಈ ಎರಡು ಮೂರು ದಿನದಲ್ಲಿ ಏನು ಬೆಳವಣಿಗೆ ಆಗಿದೆ ಅನ್ನೋಂಥ ಮಾಹಿತಿ ಇಲ್ಲ. ಆದರೆ ಖಂಡಿತ ನನಗೆ ಅನ್ಸುತ್ತೆ ಇದನ್ನ ನಮ್ಮ ರಾಜ್ಯದ ನಾಯಕತ್ವ ಮತ್ತು ಕೇಂದ್ರದ ನಾಯಕತ್ವ ಇಬ್ಬರು ಕುಮಾರಸ್ವಾಮಿ ಅವರ ಜೊತೆಗೆ ಮಾತಾಡಿ ಮತ್ತು ಜೆ ಡಿ ಎಸ್ನ ಉಳಿದ ಪ್ರಮುಖರು ಯಾರಿದ್ದಾರೆ ಅವ್ರಗಳ ಜೊತೆ ಮಾತಾಡಿ ಇದನ್ನ ಸರಿಪಡಿಸಿ. ಯಾಕಂದ್ರೆ ನಮ್ಮ ಉದ್ದೇಶ, ಎರಡೂ ಪಕ್ಷಗಳ ಉದ್ದೇಶ ಈ ಭ್ರಷ್ಟ ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ದೆಹಲಿಯಲ್ಲೇ ಇದ್ದಾರೆ. ಇವತ್ತು ನಮ್ಮ ಕೇಂದ್ರದ ನಾಯಕರು ಮತ್ತು ಕುಮಾರಸ್ವಾಮಿ ಅವರೆಲ್ಲರೂ ಕೂಡ ಮಾತಾಡಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅನ್ನೋಂಥ.
ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ, ಜೊತೆಗೆ ಬಿಜೆಪಿ ಬೀಟ್ನ ರಿಪೋರ್ಟರ್ ರವಿ ಶಿವರಾಮ್ ಇದ್ದಾರೆ. ಪ್ರಶಾಂತ್, ಕುಮಾರಸ್ವಾಮಿಯವರ ಬದಲಾದ ನಿಲುವಿನಿಂದ ಬಿಜೆಪಿ ಮುಖಂಡರಿಗೆ ಆಶ್ಚರ್ಯ, ಆಘಾತ. ಕರೆಕ್ಟಾ ಈ ಸೆಂಟೆನ್ಸು?
ಅಜಿತ್ ನೋಡಿ, ಆಶ್ಚರ್ಯ ಆಘಾತ ಆಗಿದೆ,
ಹ್ಞೂ
ಬರೀ ವಿಜಯೇಂದ್ರ ಮತ್ತು ಅವರ ಬಣಕ್ಕೆ ಮಾತ್ರ ಆಗಿದೆ, ಉಳಿದವ್ರಿಗೆ ಈ ವಿಷಯ ಗೊತ್ತಿಲ್ಲ ಅಂತೀರ ನೀವು?
ಎಸ್. ಅಲ್ಲ, ವಿಷಯ ಗೊತ್ತಿಲ್ಲ ಅನ್ನೋ ಅಥವಾ ಕೆಲವರು ಹೇಳ್ತಾರೆ ಒಂದು ಬಣದವ್ರು ಹೋಗಿ ಕುಮಾರಸ್ವಾಮಿ ಅವ್ರಿಗೆ ಹೇಳಿದ್ರು ವಿಜಯೇಂದ್ರ ಅವ್ರನ್ನ ಮೆರೆಸೋದಕ್ಕೆ ನೀವ್ಯಾಕೆ ಪಾದಯಾತ್ರೆಗೆ ಬೆಂಬಲ ಕೊಡ್ತೀರಿ ಅಂತ.
ನೋಡಿ, ಎರಡು ಮೂರು ಘಟನಾವಳಿಗಳು ಸದನದ ಶುರು ಆದಾಗಿನಿಂದ ನಡೆದಿವೆ.
ಹಾಂ, ಓಕೆ,
ಇವತ್ತು ಕುಮಾರಸ್ವಾಮಿ ಈ ವಿಷಯವನ್ನು ಗಟ್ಟಿಯಾಗಿ ಹೇಳಬೇಕಾದ್ರೆ ಅವ್ರಿಗೆ ಗೊತ್ತಿದೆ ಬಿ ಜೆ ಪಿಯಲ್ಲೇ ಸಮಸ್ಯೆ ಇದೆ.
ಹಾಂ
ನಾನು ಯಾಕೆ ಹೋಗಿ ವಿಜಯೇಂದ್ರರನ್ನು ನಾಯಕ ಅಂತ ಮಾಡಲಿಕ್ಕೆ ನನ್ನ ಕೇಡರನ್ನು ಬಳಸ್ಕೊಳ್ಳಿ ಅನ್ನೋದು ಕುಮಾರಸ್ವಾಮಿಯವರ ಲೆಕ್ಕಾಚಾರ.
ಹ್ಞೂ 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 ಹ್ಞೂ
ವಿಜಯೇಂದ್ರ ಏನು ಮಾಡಿದರು ಡೇ ಒನ್ನಿಂದ ಅಂತಂದರೆ, ಅವ್ರಿಗೆ ಗೊತ್ತಿತ್ತು ಈ ಮೂಡಾ ಹಗರಣ ಎಷ್ಟು ಟಾರ್ಗೆಟ್ ಅಂದರೆ, ನೋಡಿ ಈಗ ಲಿಂಗಾಯತರ ಒಬ್ಬ ನಾಯಕನಾಗಿ ವಿಜಯೇಂದ್ರ ಯಡಿಯೂರಪ್ಪ ಮೊದಲಿಂದಲೂ ಕೂಡ ಇರೋದ್ರಿಂದ ಎಷ್ಟು ಸಿದ್ದರಾಮಯ್ಯನವರನ್ನು ಟಾರ್ಗೆಟ್ ಮಾಡ್ತಾರೋ ಅಷ್ಟು ಲಿಂಗಾಯತರಲ್ಲಿ ಒಕ್ಕಲಿಗರಲ್ಲಿ ಒಂದು ನಾಯಕತ್ವ ಬೆಳೀತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಸಿಂಪಲ್ ಕ್ಯಾಲ್ಕುಲೇಷನ್ನ ಮೇಲೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಪಾದಯಾತ್ರೆ ಮಾಡೋದಾಗಲಿ ಆ ರೀತಿ ಯಾವುದನ್ನು ಮಾಡಲಿಲ್ಲ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಗೆ ಹೋದಾಗ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡೋದ್ರಿಂದ ಒಂದು ತನ್ನ ವೋಟ್ ಬ್ಯಾಂಕಿನ ನಾಯಕತ್ವನಾಗಿ ಒಂದು ಲೆಜಿಟಿಮಸಿ ಬರುತ್ತೆ ಅಂತಕ್ಕಂಥದ್ದು ಒಂದು ಲೆಕ್ಕಾಚಾರ ಇತ್ತು.
ಹ್ಞೂ
ಆದರೆ ವಿಜಯೇಂದ್ರ ಏನು ಮಾಡಿದರು, ಡೇ ಒನ್ ಅವರು ಪದಾಧಿಕಾರಿಗಳ ಸಭೆ ಕರೀಲಿಲ್ಲ. ನಾನು ಅನೇಕ ಬಿ ಜೆ ಪಿ ನಾಯಕರ ಜೊತೆ ಈ ಕುಮಾರಸ್ವಾಮಿ ಹೇಳಿಕೆ ಬಂದ ನಂತರ ಮಾತನಾಡಿದೆ. ಅವ್ರು ಹೇಳ್ತಾ ಇರೋದೇನು, ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗಬೇಕಿತ್ತು, ಇಷ್ಟೊಂದು ದೊಡ್ಡ ನಿರ್ಣಯ ಚರ್ಚೆ ಆಗಲಿಲ್ಲ.
ಹ್ಞೂ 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 ಹ್ಞೂ
ಪದಾಧಿಕಾರಿಗಳ ಸಭೆ ಕರೆದು ನಿರ್ಣಯ ಚರ್ಚೆ ಆಗಬೇಕಿತ್ತು, ಚರ್ಚೆ ಆಗಲಿಲ್ಲ. ಶಾಸಕಾಂಗ ಪಕ್ಷದ ಸಭೆ ಕರೆದು ಚರ್ಚೆ ಆಗಬೇಕಿತ್ತು, ಚರ್ಚೆ ಆಗಲಿಲ್ಲ. ಅಂದರೆ small group, medium group, large group ಎಲ್ಲೂ ಚರ್ಚೆ ಆಗಿಲ್ಲ, ಸಂಘಟನೆಯಲ್ಲೂ ಚರ್ಚೆ ಆಗಿಲ್ಲ, ಶಾಸಕರ ಮಧ್ಯೆಯೂ ಚರ್ಚೆ ಆಗಿಲ್ಲ.
ಚರ್ಚೆ ಆಗಿಲ್ಲ ಅಂತ.
ಚರ್ಚೆ ಯಾವಾಗಾಯಿತು?
ಹ್ಞೂ
ಇನ್ನೇನು ಸದನ ಮುಂದೂಡ್ತಾರೆ ಅನ್ನೋದು ಗೊತ್ತಾದ ನಂತರ, ಅಂದರೆ ಶುಕ್ರವಾರ ಇಲ್ಲ ಗುರುವಾರವೇ ಸದನ ಮುಂದೂಡ್ತಾರೆ ಅಂತ ಗೊತ್ತಾದ ನಂತರ ಬಿ ಜೆ ಪಿಯ ಶಾಸಕಾಂಗ ಪಕ್ಷದ ಕಚೇರಿಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಶಾಸಕರ ಒಂದು ಸಭೆ ನಡೀತು ಅನೌಪಚಾರಿಕವಾಗಿ.
ಹ್ಞೂ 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 ಹ್ಞೂ
ಆ ಬಿ ಜೆ ಪಿ ನಾಯಕರು ಅದನ್ನು ಹೇಳಿದರು, the capacity of the hall, ಆ ಕೊಠಡಿದು ಮೂವತ್ತು ಜನ ಕೂತ್ಕೋಬೋದು, ಅಲ್ಲೊಂದು ಅರವತ್ತೆಪ್ಪತ್ತು ಜನ ಬಂದು ಕೂತ್ಕೊಂಡ್ರು, ಪಾದಯಾತ್ರೆ ನಿರ್ಣಯ ಆಗ್ಬಿಡ್ತು, ಮುಂದಿನ ಸೋಮವಾರದಿಂದ ನಾವು ಪಾದಯಾತ್ರೆಗೆ ಹೋಗ್ಬಿಡೋಣ ಅಂತಕ್ಕಂಥದ್ದು.
ಓಕೆ. ಹ್ಞೂ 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 ಹ್ಞೂ
ಆಗ ಅಲ್ಲಿನ ನಾಯಕರು ಹೇಳಿದರು, ಗಡಬಡಿ ಮಾಡಬೇಡಿ, ಇದು ಇದು ಅಷ್ಟು ಬೇಗ ನೀವು ಇದನ್ನು ಮಾಡೋದು ಬೇಡ, ನಾಳೆ ಇದನ್ನು ತಾರ್ಕಿಕ ಅಂತಕ್ಕೆ ಪಾದಯಾತ್ರೆ ಆಯ್ತಪ್ಪ, ಮುಂದೇನು ಕೋರ್ಟಿನ ಹೋರಾಟ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಾ, ತಾಲೂಕಾ ಮಟ್ಟಕ್ಕೆ ಹೊರಗೆ ಹೋರಾಟ ತೆಗೆದುಕೊಂಡು ಹೋಗ್ಲಿಕ್ಕೆ ರೆಡಿ ಇದ್ದೀವಾ ಅಂತ ಕೇಳಿದಾಗ ವಿಜಯೇಂದ್ರರಿಗೆ ಸ್ವಲ್ಪ ಗಡಬಡಿ ಇತ್ತು, ಇಲ್ಲ ನಾವು ಪಾದಯಾತ್ರೆ ಮಾಡಲೇಬೇಕು ಅಂತಕ್ಕಂಥದ್ದು.
ಹ್ಞೂ
ಆಗ ಮರ್ಮರಿಂಗ್ಗಳು ಶುರು ಆದವು. ಅಶೋಕ್ಗೆ ಇಷ್ಟ ಇರಲಿಲ್ಲ, ಅಶ್ವಥ್ ನಾರಾಯಣರಿಗೆ ಇಷ್ಟ ಇರಲಿಲ್ಲ, ಸಿ ಟಿ ರವಿಗೆ ಇಷ್ಟ ಇರಲಿಲ್ಲ, ಸುನೀಲ್ ಕುಮಾರ್ರಿಗೆ ಇಷ್ಟ ಇರಲಿಲ್ಲ, ಈ ಚರ್ಚೆಗಳು ಶುರು ಆದವು.
ಓಕೆ. ಹ್ಞೂ
ನಂತರ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ನಡೆದಿದೆ ಅಜಿತ್.
ಹ್ಞೂ
ಕೆಲ ಬಿ ಜೆ ಪಿಯ ಮೂಲ ಆರ್ ಎಸ್ ಎಸ್ಗೆ ಹತ್ತಿರ ಇರ್ತಕ್ಕಂಥ ಶಾಸಕರು ಹೋಗಿ ಆರ್ ಎಸ್ ಎಸ್ನ ಮುಕುಂದ್ ಅವರನ್ನು ಹೋಗಿ ಭೇಟಿಯಾಗಿದ್ದಾರೆ.
ಓಕೆ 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 ಓ ಏನೇನಾಗಿದೆ ಇದರಲ್ಲಿ? ಹಾಂ, ಆಮೇಲೆ
ಅಂದರೆ ಭೇಟಿಯಾಗಿ, ಇಲ್ಲ ಇದು ಏಕಪಕ್ಷೀಯವಾಗಿ ಪಾದಯಾತ್ರೆ ನಡೀತಾ ಇದೆ, ಅಂದರೆ ನಾವು ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅದಕ್ಕೊಂದು ರೀತಿಯ ಹೆಜ್ಜೆಗಳ ಮೇಲೆ ಹೋರಾಟಗಳನ್ನು ಮಾಡಬೇಕು, ಬರೀ ಪಾದಯಾತ್ರೆಯನ್ನು ಎಂಟು ದಿನ ಘೋಷಿಸಿ.
ಹ್ಞೂ ಹ್ಞೂ ಹ್ಞೂ
ನಾವು ಅವತ್ತು ಇದನ್ನು ಚರ್ಚೆ ಮಾಡಿದ್ವಿ. ಅಂದರೆ ವಿಜಯೇಂದ್ರರ ವರ್ಕಿಂಗ್ ಸ್ಟೈಲ್ ಬಗ್ಗೆ ಕೆಲವರು ಅಸಮಾಧಾನಗಳು, ಎಲ್ಲರ ಎಲ್ಲರ ಜಗತ್ತಲ್ಲಿ ಎಲ್ಲರದ್ದು ವರ್ಕಿಂಗ್ ಸ್ಟೈಲ್ ಮೇಲೆ ಅಸಮಾಧಾನಗಳಿರ್ತವೆ.
ಕರೆಕ್ಟ್.
ಆದರೆ ಇಲ್ಲೇನಾಯಿತು ಅಂದರೆ, ಒಂದು ಬಿ ಜೆ ಪಿ ಒಳಗೆ ಅಸಮಾಧಾನ ಶುರುವಾಯಿತು.
ಹ್ಞೂ
ಹೀಗಾಗಿ ಯತ್ನಾಳ್ ಎಲ್ಲೂ ಬರಲೇ ಇಲ್ಲ ಅವರು. ಯತ್ನಾಳ್ ಮತ್ತು ಜಾರಕಿಹೊಳಿ ನಾವು ಡಿಫ್ರೆಂಟ್ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದರು.
ಹೌದು.
ಹೀಗಾಗಿ ವಿಜಯೇಂದ್ರ, ತಮ್ಮೇಶ್ ಗೌಡ, ಹರೀಶ್ ಪೂಂಜಾ, ಪ್ರೀತಮ್ ಗೌಡ, ಈ ಈ ರಾಜೀವ್, ಚಲವಾದಿ ನಾರಾಯಣ ಸ್ವಾಮಿ ಇವರೆಲ್ಲರೂ ಸೇರಿ ನಾವು ಪಾದಯಾತ್ರೆ ಹೊರಡ್ತೀವಿ ಅಂತ ಹೇಳಿದಾಗ ಕುಮಾರಸ್ವಾಮಿ ಅವ್ರಿಗನ್ನಿಸ್ತು ವಿಜಯೇಂದ್ರರ ವೈಭವೀಕರಣ ಮಾಡಿ ನಾವು ಅವರನ್ನು ಒಕ್ಕಲಿಗರ ಭಾಗದಲ್ಲಿ ಯಾಕೆ ತೆಗೆದುಕೊಂಡು ಹೋಗ್ಬೇಕು? That's a pure ರಾಜಕೀಯ ಲೆಕ್ಕಾಚಾರ.
ಹ್ಞೂ ಹ್ಞೂ ಹ್ಞೂ
ಅವರು ನೈತಿಕ ಬೆಂಬಲ, ಪ್ರೀತಮ್ ಗೌಡ ನೋಡಿ, ಕುಮಾರಸ್ವಾಮಿ ನೀವಾಗಲೇ ಕೇಳ್ತಾ ಇದ್ರಿ, ಕುಮಾರಸ್ವಾಮಿ ಯಾವತ್ತು ಸ್ಕ್ರಿಪ್ಟ್ ನೋಡೋನೆ ಬಂದು ಮಾತಾಡೋ ರಾಜಕಾರಣಿನೇ ಅಲ್ಲ. ಅವರು ಇಂಪಲ್ಸಿವ್ ಆಗಿ ಮಾತಾಡ್ತಾರೆ.
ಹೌದು ಹೌದು ಹ್ಞೂ
ಅದವರ ಸ್ಟ್ರೆಂತು ಕೂಡ ಹೌದು, ಕೆಲವೊಮ್ಮೆ ಅದದು ವೀಕ್ನೆಸ್ ಕೂಡ ಹೌದು.
ಹೌದು ಹಾಂ
ಕುಮಾರಸ್ವಾಮಿ ಅವ್ರಿಗೆ ಅನಿಸ್ತಾ ಇದೆ ನಿಖಿಲ್ ಕುಮಾರಸ್ವಾಮಿ ಈಗ ಚನ್ನಪಟ್ಟಣ ಚುನಾವಣೆಯಲ್ಲಿ ಏನು ಮಾಡ್ಬೇಕು ಮುಂದೆ?
ಹ್ಞೂ
ದ್ವಂದ್ವ ಇದೆ. ಸಿ ಪಿ ಯೋಗೀಶ್ವರ, ನಿಖಿಲ ಯಾರನ್ನ ನಿಲ್ಲಿಸ್ಬೇಕು ಅನ್ನೋ ದ್ವಂದ್ವ ಇದೆ. ಅದರ ಮಧ್ಯೆ ನಾವು ಈ ವಿಜಯೇಂದ್ರರನ್ನು ಯಾಕೆ ನಮ್ಮ ಮಂಡ್ಯದಲ್ಲೋ ರಾಮನಗರದಲ್ಲೋ ಕರ್ಕೊಂಡು ಹೋಗಿ ಲೀಡರ್ ಮಾಡಬೇಕು? ಮೂಲ ಕ್ರಕ್ಸ್ ಆಫ್ the matter ಇದು.
Got it got it.
ಆಮೇಲೆ ಸಿ ಈಗ ಸಿದ್ದರಾಮಯ್ಯನವರ ಮೇಲೆ ಎಷ್ಟು ಪ್ರಹಾರ ಮಾಡ್ತಿ ಮಾಡ್ಲಿಕ್ಕೆ ಸಾಧ್ಯವೋ ಅಷ್ಟು ಮಾಡೋದು ಓಕೆ, ಆದರೆ ಅದರಲ್ಲಿ ವಿಜಯೇಂದ್ರರ ನಾಯಕತ್ವಕ್ಕೆ ಲೆಜಿಟಿಮಸಿ ಕೊಡಬೇಕಾ ಅನ್ನೋ ಪ್ರಶ್ನೆ ಬಿ ಜೆ ಪಿಯ ನಾಯಕರನ್ನೂ ಕಾಡ್ತಾ ಇದೆ.
ಹ್ಞೂ ಓಕೆ. ಅದರ ಜೊತೆಗೆ ವಿಜೇಂದ್ರ ಒಂದು ಮಾತು ಹೇಳಿದ್ರೆ ಡಿ ಕೆ ಶಿವಕುಮಾರನ್ನ ಸಿ ಎಂ ಮಾಡೋದಕ್ಕೆ ವಿಜೇಂದ್ರ ಅವ್ರು ನಡೆಸ್ತಾ ಇರೋ ಪ್ರಯತ್ನ ಇದು ಅನ್ನೋ ಥರ.
ಅದೇ ಪಾಲಿಟಿಕ್ಸ್ನಲ್ಲಿ ಈ ರೂಮರ್, ಈಗ ಯಡಿಯೂರಪ್ಪ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಸಂಬಂಧಗಳಿವೆ, ಅಂದರೆ ಪೊಲಿಟಿಕಲ್ ಸಂಬಂಧಗಳಿವೆ ಅಂತಕ್ಕಂಥದ್ದನ್ನು ಭಾಳ ಜನ ಹೇಳ್ತಾರೆ. ಅದರ ಆಧಾರದ ಮೇಲೆ ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಒಟ್ಟಿಗಿದ್ದಾರೆ ಅಂತಕ್ಕಂಥದ್ದು ಪೊಲಿಟಿಕಲ್ ರೂಮರ್ ಆಗಿ ಚರ್ಚೆಗಳು ಬಹಳ ದಿನಗಳಿಂದ.
ಹ್ಞೂ ಅಲ್ಲ, ಈ ಕುಮಾರಸ್ವಾಮಿ ಅವರ ಪಾಯಿಂಟ್ ಆಫ್ ವ್ಯೂ ಇಂದ ನೋಡೋದಾದರೆ ಕುಮಾರಸ್ವಾಮಿ ಅವರಿಗೆ ಸಿದ್ದರಾಮಯ್ಯ ಗ್ರೇಟರ್ ಎನಿಮಿನ, ಡಿ ಕೆ ಶಿವಕುಮಾರ್ ಗ್ರೇಟರ್ ಎನಿಮಿನ ಅಂದರೆ it is obviously D K Shivakumar.
May be ನಾವು ಇದನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಚರ್ಚೆ ಮಾಡಿದ್ವಿ.
ಹ್ಞೂ ಹ್ಞೂ
ಮೇ ಬಿ ಕುಮಾರಸ್ವಾಮಿಯವರಿಗೆ ವಿಜಯೇಂದ್ರ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರು ವೀಕ್ ಆದಷ್ಟು D K Shivakumar strong ಆಗ್ತಾರೆ.
strong ಆಗ್ತಾರೆ. ಎಸ್
ಆ ಆ ಡೆಫಿನೆಟ್ಲಿ ಈ ಪಾದಯಾತ್ರೆಯಿಂದ ಪರ್ಸೆಪ್ಷನ್ ಡೆವಲಪ್ ಆಗ್ತಾ ಆಗ್ತಾ ಈಗ ನಿನ್ನೆ ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ನ ದಿಲ್ಲಿಗೆ ಕರೆದು ರಾಹುಲ್ ಗಾಂಧಿ ಸೀರಿಯಸ್ ಕ್ವಶನಿಂಗನ್ನು ಮಾಡಿದ್ದಾರೆ.
ಎಸ್ ಎಸ್
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೇ ಹೋರಾಟವನ್ನು ಇಟ್ಕೊಂಡು ಬಿ ಜೆ ಪಿ ಇದನ್ನು ಇನ್ನಷ್ಟು ಡೆವಲಪ್ ಮಾಡಿ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಡಿ ಕೆ ಶಿವಕುಮಾರ್ ಬಂದು ಕುಳಿತ್ರೇನು, ಆ ಆತಂಕ ಅಥವಾ ಆ ಆ line of thinking definitely Kumaraswamy ಅವ್ರದ್ದಿರುತ್ತೆ.
ಹ್ಞೂ
But Kumaraswamy ಅವ್ರಿಗೆ ನನಗನ್ಸುತ್ತೆ Ajit, B J P high command if wanted this padayatra, ಕುಮಾರಸ್ವಾಮಿ ವಿರೋಧ ಮಾಡ್ತಾ ಇರಲಿಲ್ಲ.
S S ಹ್ಞೂ
ಅಸಮಾಧಾನ ಆಗಿದ್ದರು, ನಡ್ರಿ ಹೋಗೋಣ, ನಾನು ಒಂದು ಸ್ವಲ್ಪ ಬರ್ತೀನಿ, ನಿಖಿಲ್ನು ಓಡಾಡ್ಸೋಣ, ಅಂತ ಹೋಗ್ಬಿಡ್ತಿದ್ರು ಏನೋ.
ಎಸ್,
ಬಟ್ ಕುಮಾರಸ್ವಾಮಿ ಇತ್ತೀಚೆಗೆ ದಿಲ್ಲಿಯಲ್ಲಿ ಜಾಸ್ತಿ ಇರ್ತಾ ಇದ್ದಾರೆ. ಅವ್ರಿಗೆ ಬೆಂಗಳೂರು ಜೊತೆ ಜೊತೆ ದಿಲ್ಲಿಯ ವರ್ತಮಾನಗಳು ಕೂಡ ಫಸ್ಟ್ ಹ್ಯಾಂಡ್. ವಾರಕ್ಕೊಮ್ಮೆ ಪ್ರಧಾನಮಂತ್ರಿಯನ್ನು ಭೇಟಿ ಆಗ್ತಾರೆ, ಅಮಿತ್ ಶಾರನ್ನು ಭೇಟಿ ಆಗ್ತಾರೆ, ನಡ್ಡಾರನ್ನು ಕ್ಯಾಬಿನೆಟ್ನಲ್ಲಿ ಭೇಟಿ ಆಗ್ತಾರೆ.
ಕರೆಕ್ಟ್ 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 ಅಲ್ಲಿ ಒಂದಕ್ಕೊಂದು ಡಾಟ್ ಕನೆಕ್ಟ್ ಆಗ್ತಾ ಇದೆ.
ಹಾಗಾಗಿ ಅವ್ರಿಗೆ ದಿಲ್ಲಿಯ ದಿಲ್ಲಿಯ ಹಲ್ಚಲ್ಲೇನು, ಈಗ ನಿನ್ನೆ ವಿಜಯೇಂದ್ರರನ್ನು ದಿಲ್ಲಿ ಕರೆಸ್ಕೊಂಡಿದ್ದಾರೆ ಬಿ ಜೆ ಪಿ ಹೈಕಮಾಂಡ್ನವರು.
ಮುಕುಂದ್ರನ್ನ ಹೋಗಿ ಇವರು ಭೇಟಿಯಾಗಿದ್ದು. ಹ್ಞೂ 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 ಎಸ್.
ದಿಲ್ಲಿಯ ಹಲ್ಚಲ್ ಏನು ಅನ್ನೋದು ಅರ್ಥ ಆಗ್ತಾ ಇದೆ. ಕರ್ನಾಟಕದ ಬಿ ಜೆ ಪಿ ನಾಯಕರಲ್ಲಿ ಈ ಪಾದಯಾತ್ರೆಯ ಬಗ್ಗೆ ಇರತಕ್ಕಂಥ ಅಸಮಾಧಾನವೂ ಕೂಡ ಕುಮಾರಸ್ವಾಮಿಯವ್ರಿಗೆ ಚೆನ್ನಾಗಿ ಅರ್ಥ ಆಗ್ತದೆ.
ಓ ಒಂದು ನಿಮಿಷ ರೀ, ರವಿ ಶಿವರಾಮ್ ಇದ್ದಾರೆ ನಮ್ಮ ಜೊತೆಗೆ. ರವಿ, ಏನಿದು ವಿಜಯೇಂದ್ರರ ವಿರೋಧಿ ಬಣ, ಬಿ ಜೆ ಪಿ ಒಳಗೆ ವಿಜೇಂದ್ರರ ವಿರೋಧಿ ಬಣನೇ ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿತ್ತು, ನೀವು ಯಾಕೆ ಬರ್ತೀರಿ ಪಾದಯಾತ್ರೆಗೆ ಅಂತೆಲ್ಲ ಕೇಳಿದ್ರು ಅಂತ, ನಿಜಾನಾ?
ಅಜಿತ್, ಆ ರೀತಿಯ ಒಂದು ಚರ್ಚೆಯೂ ಇದೆ, ಆ ರೀತಿಯ ಮಾಹಿತಿಗಳು ಕೂಡ ಇದ್ದಾವೆ.
ಹ್ಞೂ
ಆದರೆ ಅಜಿತ್, ಒಂದು ಈ ಒಂದು ಪಾದಯಾತ್ರೆಗೆ ವಿಘ್ನ ಎಲ್ಲಿಂದ ಆರಂಭ ಆಯಿತು ಹೇಳುವುದನ್ನು ಹೇಳ್ತೇನೆ.
ಹ್ಞೂ
ಮೊನ್ನೆ ಖಾಸಗಿ ಹೋಟೆಲ್ನಲ್ಲಿ ನಡೆದಂಥ ಸಭೆ, ಸಮನ್ವಯ ಸಮನ್ವಯ ಸಮಿತಿಯ ಸಭೆ ಹೇಳುವುದನ್ನು ನಾವೆಲ್ಲ ಸುದ್ದಿಯನ್ನು ಮಾಡಿದ್ವಿ.
ಹ್ಞೂ
ಆದರೆ ಆಕ್ಚುಲಿ ಅಜಿತ್ ಏನಾಗಿತ್ತು ಅದು ಅಂತಂದ್ರೆ ಕೋರ್ ಕಮಿಟಿ ಸಭೆ ಆಗಿತ್ತು. ಆದರೆ ಅದು ಕೋರ್ ಕಮಿಟಿ ಸಭೆ ಅಂತ ಹೇಳಿ ಯಾಕೆ ಗುರುತಿಸ್ಕೊಳ್ಳಿಲ್ಲ ಅಥವಾ ಆ ರೀತಿಯ ಹೆಡ್ಡಿಂಗ್ಗಳು ಯಾಕೆ ಬಂದಿರಲಿಲ್ಲ ಅಂತ ಹೇಳಿದ್ರೆ, ಅವತ್ತಿನ ಸಭೆಯಲ್ಲಿ ಪ್ರೀತಮ್ ಗೌಡ ಅವ್ರು ಭಾಗಿಯಾಗಿದ್ರು, ಪಿ ರಾಜೀವ್ ಅವ್ರು ಭಾಗಿಯಾಗಿದ್ರು.
ಓಕೆ. ಹ್ಞೂ
ಅವರಿಬ್ಬರು ಕೂಡ ಕೋರ್ ಕಮಿಟಿ ಸದಸ್ಯರಲ್ಲ.
ಕೋರ್ ಕಮಿಟಿ ಸದಸ್ಯರಲ್ಲ. ಹ್ಞೂ
ಅದು ಕೂಡ ಅವತ್ತು ಬಿಜೆಪಿಯಲ್ಲಿ ಸಾಕಷ್ಟು ಅವರಿಬ್ಬರು ಕೋರ್ ಕಮಿಟಿ ಸದಸ್ಯರಲ್ಲ.
ಹ್ಞೂ
ಅಜಿತ್, ಕೋರ್ ಕಮಿಟಿ ಎಷ್ಟು ಮಹತ್ವದ್ದು ಬಿಜೆಪಿಯಲ್ಲಿ ಅಂತ ಹೇಳಿದ್ರೆ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಇಷ್ಟು ದಿನ ಆದರೂ ಕೂಡ ಹೊಸದಾಗಿ ಕೋರ್ ಕಮಿಟಿಯನ್ನು ರಚನೆ ಮಾಡೋದಕ್ಕಾಗಲಿಲ್ಲ. ಅಂದ್ರೆ ಆ ಕೋರ್ ಕಮಿಟಿ ಸದಸ್ಯತ್ವಕ್ಕೆ ಅಷ್ಟು ಪೈಪೋಟಿಯೂ ಇದೆ ಮತ್ತು ಅಷ್ಟು ಮಹತ್ವವೂ ಕೂಡ ಇದೆ.
ಎಸ್,
ಇಲ್ಲಿಂದ ತೆಗೆದುಕೊಂಡ ನಿರ್ಣಯಗಳನ್ನು ಹೈಕಮಾಂಡ್ ಅವರು ತೆಗೆದುಕೊಳ್ತಾರೋ ಬಿಡ್ತಾರೋ, ಆದರೆ ರಾಜ್ಯದ ಮಟ್ಟಿಗೆ ಕೋರ್ ಕಮಿಟಿ ಬಹಳ ಗಟ್ಟಿಯಾದಂಥ ನಿರ್ಣಯಗಳನ್ನು ಕೈಗೊಳ್ಳುವಂಥ ಒಂದು ವೇದಿಕೆ.
ಇಂಪಾರ್ಟೆಂಟ್.
ಆದರೆ ಅವತ್ತಿನ ಆ ಸಭೆಯಲ್ಲಿ ಪ್ರೀತಮ್ ಗೌಡ ಅವರು ಬಂದಿದ್ರು, ಅವರು ವಿಜಯೇಂದ್ರ ಅವರಿಗೆ ಆಪ್ತರು, ಪಿ ರಾಜೀವ್ ಬಂದಿದ್ರು, ಅವರು ಕೂಡ ವಿಜಯೇಂದ್ರರಿಗೆ ಆಪ್ತರು. ಹಾಗಾಗಿ ಅವ್ರು ಹೋಗಿದ್ರ. ಅವತ್ತು ಬೇರೆಯವ್ರು ಯಾರು ಕೂಡ ಪ್ರಮುಖರು ಭಾಗಿಯಾಗಿರ್ಲಿಲ್ಲ, ಸುನೀಲ್ ಕುಮಾರ್ ಭಾಗಿಯಾಗಿರ್ಲಿಲ್ಲ.
ಆ ಕಾರಣಕ್ಕಾಗಿ ಅವತ್ತು ಅದು ಕೋರ್ ಕಮಿಟಿ ಸಭೆ ಹೇಳುವಂತದ್ದು ಹೆಡ್ಡಿಂಗ್ ಅನ್ನ ಪಡ್ಕೊಳ್ಳಿಲ್ಲ. ಅಲ್ಲಿಂದ ಇದು ಆರಂಭ ಆಯ್ತು ಅಜಿತ್. ಅವತ್ತಿನ ಸಭೆಯಲ್ಲಿ ಸಾರಾ ಮಹೇಶ್ ಇರಬಹುದು, ಸುರೇಶ್ ಬಾಬು ಅವರು ಇರಬಹುದು, ಇವರೆಲ್ಲರೂ ಕೂಡ ಆರಂಭದಲ್ಲೇ ವಿರೋಧವನ್ನ ಮಾಡಿದ್ರು.
ಹ್ಞೂ
ಆರಂಭದಲ್ಲಿ ಕುಮಾರಸ್ವಾಮಿ ಅವರ ಆ ಸಭೆಯಲ್ಲಿ ಬಹಳ ಸೈಲೆಂಟ್ ಆಗಿ ಕುಳಿತಿದ್ರಂತೆ. ಮಳೆ ಬರ್ತಾ ಇದೆ, ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ನೆತ್ತಿಗಳನ್ನ ಮಾಡ್ತಾ ಇದ್ದಾರೆ, ಭತ್ತವನ್ನ, ಈ ಎಲ್ಲ ಕಾರಣಗಳನ್ನ ಆ ಸಾರಾ ಮಹೇಶ್ ಅವರು ಹೇಳಿದಾಗ ಬಿಜೆಪಿಯ ಕೆಲ ನಾಯಕರುಗಳು ಲಿಟ್ರಲಿ ಅಜಿತ್ ಅವರನ್ನ ಬಲವಂತವಾಗಿ ಒಪ್ಪಿಸಿದ ರೀತಿಯಲ್ಲಿ ಒಪ್ಪಿಸಿದ್ರು ಕುಮಾರಸ್ವಾಮಿ ಅವರನ್ನ. ಅವ್ರಿಗೆ ಅವತ್ತು ಇಷ್ಟ ಇರಲಿಲ್ಲ.
ಓಕೆ.
ಅದು ಕಾರಣ ರಾಜಕೀಯ ಕಾರಣವೋ ಅಥವಾ ಹಳೆ ಮೈಸೂರು ಭಾಗದ ಕಾರಣವೋ ಪ್ರಶಾಂತ್ ಚೆನ್ನಾಗಿ ಹೇಳ್ತಾ ಇದ್ರು. ಆದ್ರೆ ಪ್ರಮುಖವಾಗಿ ಅಜಿತ್, ಈ ಒಂದು ಪಾದಯಾತ್ರೆ ತಪ್ಪೋದಕ್ಕೆ ಬಿಜೆಪಿಯ ಪ್ರಮುಖ ಇಬ್ಬರು ನಾಯಕರುಗಳು ಜಿ ಟಿ ದೇವೇಗೌಡರ ಬಳಿ ಹೋಗಿ ಅವರ ಹತ್ರ ಮನವಿಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರು ಪಾದಯಾತ್ರೆ ಬರದಂತೆ ನೋಡ್ಕೊಳ್ಳಿ ಹೇಳುವಂತ ಒಂದು ಮನವಿಯನ್ನ, ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ ಎನ್ನುವಂತ ಬಲವಾದ ಚರ್ಚೆ ಪಾರ್ಟಿ ವಲಯದಲ್ಲಿ ಇದಾವೆ.
ಸೊ ಆ ನಾಯಕರು ಯಾರು ಏನು ಎತ್ತಾಳುವಂತದ್ದು ಪಾರ್ಟಿ ನಾಯಕರುಗಳಿಗೆ ಗೊತ್ತಿದೆ. ಆದ್ರೆ ಆ ಒಂದು ಪಾದಯಾತ್ರೆಯ ಸಂಬಂಧ ಅಜಿತ್ ಆರಂಭದಲ್ಲಿಯೇ ಇದು ಒಂದು ರೀತಿ ಹೀಗೆ ಮೇಲೆ ಕೆಳಗೆ ಆಗ್ತಾ ಇತ್ತು. ವಿಜಯೇಂದ್ರ ಅವರು ತೆಗೆದುಕೊಳ್ಳುವಂತ ನಿರ್ಣಯಗಳು ಅಥವಾ ವಿಜಯೇಂದ್ರ ಅವರ ಪರವಾಗಿ ಕೊಡುವ ಕೆಲವರು ಸಲಹೆಯನ್ನ ಕೊಡುವುದನ್ನ ಪಾರ್ಟಿಯ ಫೋರಂ ಅಲ್ಲಿ ಕೊಡ್ತಾ ಇಲ್ಲ ಎನ್ನುವಂತ ಬೇಸರ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಇಲ್ಲಿಯ ತನಕವೂ ಕೂಡ ಇದೆ.
ಓಕೆ
ವಿಜಯೇಂದ್ರ ಅವರು ಆಪ್ತರಾದ್ರು ಯಾರು ಅಂತ ಹೇಳ್ತಾರೆ, ಮಾಹಿತಿಗಳನ್ನು ಕೊಡ್ತಾರೆ, ಅದು ಮಾಧ್ಯಮದಲ್ಲಿ ಸುದ್ದಿ ಆಗ್ತವೆ, ಆ ಬಳಿಕ ಅದು ಘೋಷಣೆಯನ್ನ ಮಾಡ್ತಾರೆ ಎನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ ಒಂದು ನಿರ್ಣಯದ ಬಗ್ಗೆ ಅಜಿತ್ ಬಹಳ ಬೇಸರಗಳು ಪಾರ್ಟಿ ವಲಯದಲ್ಲಿ ಇದ್ವು. ನಿಮಗೆ ನೆನಪಿದೆ ಅಜಿತ್, ಆ ಶೆಟ್ಟರ್ ಅವರನ್ನ ಪಾರ್ಟಿಗೆ ಕರೆದುಕೊಂಡು ಬರುವಾಗ ಬೊಮ್ಮಾಯಿ ಅವರು ಪದೇ ಪದೇ ಹೇಳುವಂತ ಮಾತುಗಳು ಯಾಕೆ ನೆನಪಿಸಿಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಸುವರ್ಣ ನ್ಯೂಸ್ ನೋಡ್ಬಿಟ್ಟು ತಿಳ್ಕೊಳ್ತೀವಿ ಯಾರ್ಯಾರು ನಮ್ಮ ಪಾರ್ಟಿಯಲ್ಲಿ ಏನ್ ಆಗ್ತಾ ಇದೆ ಹೇಳುವಂತ ಮಾತುಗಳನ್ನ ಹೇಳ್ತಾ ಇದ್ರು.
ಓಕೆ ಹ್ಮ್
ಅದು ನೇರವಾಗಿ ವಿಜಯೇಂದ್ರ ಅವರಿಗೆ ಕೊಟ್ಟ ಟಾಂಗ್ ಆಗಿತ್ತು ಅದು. ಹೀಗಾಗಿ ಆ ಒಂದು ಪ್ರಕ್ರಿಯೆ ವಿಜಯೇಂದ್ರ ಅವರು ಬದಲಾವಣೆ ಆಗಿಲ್ಲ ಎನ್ನುವಂತ ಮಾತುಗಳನ್ನು ಪಾರ್ಟಿಯ ಆ ಅನೇಕ ಪ್ರಮುಖ ನಾಯಕರುಗಳು ಹೇಳ್ತಾರೆ.
ಎಸ್
ಪ್ರಶಾಂತ್ ಆತ ಹೇಳ್ತಾ ಇದ್ರು, ಅನೇಕ ನಾಯಕರುಗಳು ಕೋರ್ ಕಮಿಟಿ ಆ ಸಂಘದ ನಾಯಕರುಗಳನ್ನ ಭೇಟಿ ಮಾಡಿದ್ದಾರೆ ಅಂತ. ಆ ನಾಯಕರುಗಳು ನಿನ್ನೆಯೂ ಕೂಡ ಹೋಗಿ ಅಲ್ಲಿ ಮಾತನಾಡಿರುವಂತ ರೀತಿ ಇರಬಹುದು, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಂತ ರೀತಿ ರೀತಿ ರಿವಾಜುಗಳಿರ್ಬಹುದು, ಇದೆಲ್ಲವೂ ಅಜಿತ್ ಸೀರಿಯಸ್ಲಿ ಪಾರ್ಟಿಯಲ್ಲಿ ಈ ಒಂದು ಪಾದಯಾತ್ರೆ ಅನೇಕರಿಗೆ ಬೇಡವಾಗಿತ್ತು ಮತ್ತು ವಿಜೇಂದ್ರ ಕಡೆಯವರಿಗೆ ಅನೇಕರಿಗೆ ಬೇಕಾಗಿತ್ತು. ಈಗಿನ ಒಂದು ಸ್ಥಿತಿಗತಿಯನ್ನ ನೋಡ್ತಾ ಹೋದ್ರೆ ಬಹುಶಃ ಅಜಿತ್ ಈ ಪಾದಯಾತ್ರೆಯನ್ನ ಮಾಡೇ ಮಾಡಬೇಕು ಅಂತ ನಿರ್ಣಯಕ್ಕೆ ಅಥವಾ ಮನಸ್ಥಿತಿಯಲ್ಲಿ ವಿಜೇಂದ್ರ ಅವರಿದ್ರೂ ಕೂಡ ಕುಮಾರಸ್ವಾಮಿ ಅವರ ಹೇಳಿಕೆಯನ್ನ ಗಮನಿಸಿ ನೋಡಿದ್ರೆ ನೀವು ದೆಹಲಿಯಲ್ಲಿ ನಿಂತು ಹೇಳಿದ್ದಾರೆ, ಇದು ಬಹಳ ಪ್ರಮುಖವಾದ ವಿಚಾರ. ದೆಹಲಿಯಲ್ಲಿ ನಿಂತು ಹೇಳಿದ್ದಾರೆ ಅಂತ ಹೇಳಿದ್ರೆ ಹೈಕಮಾಂಡ್ ನಾಯಕರುಗಳಿಗೂ ಕೂಡ ಕುಮಾರಸ್ವಾಮಿ ಅವರು ಮನವರಿಕೆಯನ್ನ ಮಾಡಿಕೊಟ್ಟಿರುವಂತಹ ಸಾಧ್ಯತೆ ಇದೆ. ಅವರ ಒಂದು ಅಂತರಂಗದಲ್ಲಿ ಏನಿದೆ ಹೇಳಿ ತಿಳ್ಕೊಂಡೇ ಕುಮಾರಸ್ವಾಮಿ ಅವರು ಈ ರೀತಿ ಮಾತನಾಡಿದರೆ ಅಂತ ಅನ್ಸತ್ತೆ. ಈ ಎಲ್ಲ ಬೆಳವಣಿಗೆಗಳಾದ್ಮೇಲೆ ನಾವು ಕೂಡ ಅನೇಕ ಆ ವಿಜೇಂದ್ರ ಅವರಿಗೆ ಆಪ್ತರಿರಬಹುದು ಅಥವಾ ಅಂದ್ರೆ ಅನೇಕ ಮೂಲಗಳನ್ನ ನಾವು ಚೆಕ್ ಮಾಡ್ತಾ ಇದ್ವಿ.
ಎಸ್
ಆಗ ಅವ್ರು ಹೇಳ್ತಾ ಇದ್ರು, ನಾವಿನ್ನೂ ಕೂಡ ಮಾಡ್ಬೇಕು ಅನ್ನುವಂತ ತೀರ್ಮಾನದಲ್ಲಿ ಇದ್ದೇವೆ, ಆದ್ರೆ ಏನಾಗತ್ತೆ ಗೊತ್ತಿಲ್ಲ. ಇದನ್ನು ಕುಮಾರಸ್ವಾಮಿ ಇಷ್ಟು ಹೇಳಿದ ಮೇಲೆಯೂ ಕೂಡ ನಾವು ಪಾದಯಾತ್ರೆಯನ್ನ ಮಾಡಿದ್ರೆ ಮತ್ತಷ್ಟು ರಬ್ ಮಾಡ್ದಂಗ ಆಗತ್ತೆ.
ಯಾತ್ರೆಯನ್ನು ಮಾಡಿದ್ರೆ ಮತ್ತಷ್ಟು ರಬ್ ಮಾಡ್ದಂಗೆ ಆಗುತ್ತೆ. ಹೀಗಾಗಿ ಕೆಲ ಸಮಯದವರೆಗೆ ಸೈಲೆಂಟ್ ಆಗಿದ್ದು ನಂತರದಲ್ಲಿ ನೋಡೋಣ ಹೇಳುವಂಥದ್ದು. ಅಜಿತ್, ಎರಡು ಪ್ರಮುಖ ವಿಚಾರವನ್ನು ಹೇಳಬೇಕು. ಬೆಳಗಾವಿ ರಾಜಕಾರಣದಲ್ಲಿ ಯಾವುದೇ ತೀರ್ಮಾನಗಳಾದರೂ ಕೂಡ ರಾಜ್ಯ ರಾಜಕಾರಣದ ಮೇಲೆ ಹೇಗೆ ಬೆಳವಣಿಗೆಗಳಾಗ್ತವೆ ಹೇಳುವಂಥ ಒಂದು ಮಾತಿತ್ತು. ಈಗ ಅದು ಎರಡನೇ ಸೇರ್ಕೊಂಡಿದೆ, ಅದು ಹಳೆ ಮೈಸೂರು ಭಾಗ. ಸೋಮ ಸೋಮಣ್ಣ ಅವರು ಸೋಮಣ್ಣ ಅವರಿಗೂ ಮತ್ತು ವಿಜೇಂದ್ರ ಅವರಿಗೂ ಹುಟ್ಟುಕೊಂಡಿರುವ ಜಗಳವೇ ಹಳೆ ಮೈಸೂರು ಭಾಗಕ್ಕೆ ಸಂಬಂಧಪಟ್ಟಂತೆ. ಹಳೆ ಮೈಸೂರು ಭಾಗದಲ್ಲಿ ತಾನೊಬ್ಬ ಲೀಡರ್ ಆಗಿ ಗುರುತಿಸಿಕೊಳ್ಬೇಕನ್ನುವ ಕಾರಣಕ್ಕಾಗಿಯೇ ವಿಜಯೇಂದ್ರ ಅವರು ಸಿದ್ದರಾಮಯ್ಯನವರ ವಿರುದ್ಧ ಸ್ಪರ್ಧೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಯೋಚನೆಯನ್ನು ಮಾಡಿದ್ರು.
ಹ್ಮ್ ಹ್ಮ್
ಆದರೆ ಹೈಕಮಾಂಡ್ ಟಿಕೆಟ್ ಅನ್ನ ಕೊಡಲಿಲ್ಲ.
ಈ ವಿಜೇಂದ್ರ ಅವ್ರು ದಿಲ್ಲಿಗೆ ಹೋಗಿದ್ದು ಯಾವಾಗ?
ಹೇಗಿದ್ರು ಉತ್ತರ ಕರ್ನಾಟಕ ಭಾಗದಲ್ಲಿ ಯಡಿಯೂರಪ್ಪನವರಿಗೆ ಹೆಸರಿದೆ, ಅವರ ಮೂಲಕ ತರ್ ನಿನ್ನೆ ಹೋಗಿದ್ದಾರೆ ಅಜಿತ್, ನಿನ್ನೆ ನಿನ್ನೆ ನಿನ್ನೆ
ಈಗ ನಿನ್ನೆ ಹೋಗಿದ್ದಾರೆ. ಅಂದರೆ ದೆಹಲಿಗೆ ಹೋಗುವಾಗ ಆಗಲೇ ಪಾದಯಾತ್ರೆಯ ಬಗ್ಗೆ ಜೆ ಡಿ ಎಸ್ಗೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ, ಕುಮಾರಸ್ವಾಮಿ ಅವರು ಪೂರ್ತಿ ಸಮ್ಮತಿ ಇಲ್ಲ ಅಂತ ಗೊತ್ತಿತ್ತು ವಿಜೇಂದ್ರರಿಗೆ.
ಎಸ್ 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 ಅಜಿತ್, ಡೆಫಿನೆಟ್ಲಿ ಗೊತ್ತಿತ್ತು. ಮತ್ತು ಪಾರ್ಟಿ ವಲಯದಲ್ಲಿಯೂ ಕೂಡ ಅನೇಕರು ಹಿಂದ್ಗಡೆ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ನಿನ್ನೆ ನಿನ್ನೆಯಿಂದನೇ ಶುರು ಮಾಡಿದ್ರು. ಸ್ವಲ್ಪ ಮಾಧ್ಯಮಗಳಿಗೆ ಜಾಸ್ತಿಯಾಗಿ ಕೇಳ್ತಾ ಬರ್ತಾ ಇತ್ತು, ಯಾಕೋ ಜೆ ಡಿ ಎಸ್ ಅವರು ಜಾಸ್ತಿ ಮನಸ್ಸನ್ನ ಮಾಡ್ತಾ ಇಲ್ಲ, ಜಾಸ್ತಿ ಮನಸ್ಸನ್ನ ಮಾಡ್ತಾ ಇಲ್ಲ ಅಂತ ಒಂದು ಚರ್ಚೆಯನ್ನು ಬಿಜೆಪಿಯ ರಾಜ್ಯ ನಾಯಕರುಗಳು ಅನೇಕರು ಹೇಳ್ತಾ ಇದ್ರು.
ಹ್ಞೂ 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 ಓಕೆ
ಆದರೆ ಹಳೆ ಮೈಸೂರು ಭಾಗದಲ್ಲಿ ಅಜಿತ್ ಈ ರೀತಿಯ ಬೆಳವಣಿಗೆಗಳಾಗಬಹುದು ಎನ್ನುವಂಥದ್ದು ಪ್ರಮುಖವಾಗಿ ಇದನ್ನ ಬಹಳ ಲೈಟರ್ ವೇನಲ್ಲಿ ಹೇಳಬೇಕು ಅಂದ್ರೆ, ವಿಧಾನಸಭೆಯ ಅಧಿವೇಶನ ನಡೀತಾ ಇತ್ತು. ಕೆಲ ನಾಯಕರುಗಳು ಬಹಳ ಆಪ್ತರಿರುವಂಥವ್ರು ಹೇಳ್ತಾ ಇದ್ರು, ನಮ್ಮ ಕೆಲವರು ಪಾದಯಾತ್ರೆಯಲ್ಲಿ ಬರೋದಕ್ಕಾಗೋದಿಲ್ಲ ಹೇಳುವಂಥ ಮಾಹಿತಿಯನ್ನು ನಾವು ಈಗಾಗಲೇ ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಒಂದು ನಮಗೆ ಡೌಟ್ ಇದೆ, ಪಾದಯಾತ್ರೆ ನಡೆಯುತ್ತೋ ಹೇಳುವಂಥ ಡೌಟು ಕೂಡ ಇದೆ ಹೇಳುವಂಥ ಮಾತುಗಳನ್ನು ಬಹಳ ಲೈಟರ್ ವೇನಲ್ಲಿ ಹೇಳಿದ್ರು ಅಜಿತ್ ಮೊನ್ನೆ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ.
ಹ್ಞೂ okay yes yes
ಅಂದ್ರೆ ಈ ಪಾದಯಾತ್ರೆಯ ರೂಪುರೇಷೆಗಳು ಹೇಗಿದ್ದಾವೆ ಮತ್ತು ಹೇಗಾಗಬಹುದು ಹೇಳುವಂಥ ಯೋಚನೆಗಳು ಆಗಲೇ ಆ ಬಿಜೆಪಿಯ ಪ್ರಮುಖ ಹಿರಿಯ ನಾಯಕರುಗಳ ಗಮನಕ್ಕೆ ಬಂದಿತ್ತು. ಆದರೆ ಇವತ್ತು ನಿಶ್ಚಿತವಾಗಿ ಕುಮಾರಸ್ವಾಮಿ ಅವರು ಕೊಟ್ಟಂಥ ಈ ಸ್ಟೇಟ್ಮೆಂಟ್ ಏನಿದೆ ಅಜಿತ್, ಇದು ನಿಜವಾಗಿಯೂ ಕೂಡ ವಿಜಯೇಂದ್ರ ಅವರಿಗೆ ಒಂದು ರೀತಿಯ ಹಿನ್ನಡೆಯೂ ಹೌದು. ಮತ್ತು ಇದನ್ನು ಹೇಗೆ ಅವರು ಟ್ಯಾಕಲ್ ಮಾಡ್ತಾರೆ, ಸಮನ್ವಯತೆಯನ್ನು ಸಾಧಿಸಿಕೊಂಡು ಅವ್ರ ಜೊತೆ ಮೈತ್ರಿಯನ್ನು ಮುಂದುವರಿಸಿಕೊಂಡು ಎನ್ ಡಿ ಎ ಭಾಗವಾಗಿರೋ ಕುಮಾರಸ್ವಾಮಿ ಅವರನ್ನ ಮನವೊಲಿಸ್ಕೊಂಡು ಹೇಗೆ ಹೋಗ್ತಾರೆ ಅನ್ನುವಂಥದ್ದು ವಿಜಯೇಂದ್ರ ಇರುವಂಥ ಬಹುದೊಡ್ಡ ಸವಾಲು. ಒಂದು ಕಡೆ party ವಲಯದೊಳಗಡೆ ಅವರ ಬಗ್ಗೆ ಮಾತನಾಡ್ತಾ ಇದ್ರು ಅನೇಕರು, ವಿಜೇಂದ್ರ ಆಗದೆ ಇರುವರು.
yes
ಇವತ್ತು ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇದ್ದ ಬಳಿಕ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿ ಆಡಿರುವಂಥ ಈ ಸ್ಟೇಟ್ಮೆಂಟ್ ವಿಜೇಂದ್ರ ಅವರು ನಿಶ್ಚಿತವಾಗಿ ಅಜಿತ್ ಇದು ರಾಜಕೀಯವಾಗಿ ಬಹುದೊಡ್ಡ ಕಾಡುವಂಥ ವಿಚಾರ ಕೂಡ ಹೌದು.
ಡೆಫಿನೆಟ್ಲಿ ಡೆಫಿನೆಟ್ಲಿ ಇದೆಲ್ಲದರ ಮಧ್ಯೆ ನೀವು ಈಗಾಗಲೇ ಹೇಳಿದ ಹಾಗೆ ವಿಜಯೇಂದ್ರ ಅವರು ನಿನ್ನೆನೆ ದಿಲ್ಲಿಗೆ ಹೋಗಿದ್ದಾರೆ. ಜೆ ಪಿ ನಡ್ಡಾ ಅವರನ್ನ ಭೇಟಿಯಾದರೂ ಹೊಸ ಸಂಸತ್ ಭವನದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸುವ ಹೊತ್ತಿಗಾಗಲೇ ಮಿತ್ರ ಪಕ್ಷದ ಸಮ್ಮತಿ ಈ ಪಾದಯಾತ್ರೆಗೆ ಇಲ್ಲ ಅನ್ನೋದು ಖಚಿತ ಆಗಿತ್ತು. ಈಗ ಅನಿಶ್ಚಿತತೆ ಇದು. ಜೆ ಪಿ ನಡ್ಡಾ ಅಮಿತ್ ಶಾ ಅವರಿಗೆ ಹತ್ತನೇ ತಾರೀಕು ನೀವು ಮೈಸೂರಿಗೆ ಬರಬೇಕು, ನಮ್ಮ ಪಾದಯಾತ್ರೆಯ ಸಮಾರೋಪ ಸಮಾರಂಭ ಇದೆ, ಸಿದ್ದರಾಮಯ್ಯನವರ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೊಡ್ಡದೊಂದು ಹೋರಾಟ ಸಂಘಟಿಸಿದ್ದೀವಿ ಅಂತ ಆಹ್ವಾನ ಕೊಡೋದಕ್ಕೆ ಅಂತ ಹೋಗಿದ್ರು ವಿಜಯೇಂದ್ರ ದೆಹಲಿಗೆ. ಇನ್ನು ಅಲ್ಲೇ ಇದ್ದಾರೆ. ಆದರೆ ಇಲ್ಲಿ ನಡೆದ ಬೆಳವಣಿಗೆಗಳೇ ಬೇರೆ, ಇಲ್ಲಿ ನಡೆದ ಬೆಳವಣಿಗೆಗಳೇ ಬೇರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕುಳಿತುಕೊಂಡಿರುವಂತಹ ಫೋಟೋ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಅಮಿತ್ ಶಾ ಅವರನ್ನು ಭೇಟಿಯಾದ್ರು, ಜೆ ಪಿ ನಡ್ಡಾ ಅವರನ್ನು ಭೇಟಿಯಾದ್ರು. ಆಹ್ವಾನ ಕೊಟ್ರ ಕೊಟ್ಟಿಲ್ವಾ ಗೊತ್ತಿಲ್ಲ. ದೆಹಲಿ ಪ್ರವಾಸದ ಉದ್ದೇಶವೇ ಅವರಿಬ್ಬರಿಗೆ ಆಹ್ವಾನ ಕೊಡೋದು ಅಂತ.
ಇನ್ನು ಪಾದಯಾತ್ರೆಯ ಬಗ್ಗೆ ಸಿದ್ದರಾಮಯ್ಯನವರ ಮೇಲೆ ಕೇಳಿ ಬಂದಿರುವ ಗುರುತರ ಮೂಡ ಹಗರಣದ ಆರೋಪವನ್ನ ಆರೋಪದ ಬಗ್ಗೆ ಇರುವ ಪಾದಯಾತ್ರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ನಡೆಸಲಾಗುವ ಪಾದಯಾತ್ರೆಯಲ್ಲಿ ಮಿತ್ರ ಪಕ್ಷಗಳ ಮಧ್ಯೆ ಗೊಂದಲ ಹುಟ್ಟಿದೆ. ಇದು ಕಾಂಗ್ರೆಸ್ನವರಿಗೆ ಸಮಾಧಾನದ ಸುದ್ದಿಯ? ಕಾಂಗ್ರೆಸ್ನವರೆಲ್ಲರೂ ಈ ಸುದ್ದಿಯನ್ನ ಸಂಭ್ರಮಿಸಿದರ, ಖುಷಿ ಪಟ್ರ? ಗೊತ್ತಿಲ್ಲ. ಸಿದ್ದರಾಮಯ್ಯನವರ ಬಣದವರು ಮಾತ್ರ ಡೆಫಿನೆಟ್ಲಿ ಖುಷಿಯಾಗಿರ್ತಾರೆ. ಡಿ ಕೆ ಶಿವಕುಮಾರ್ ಮಾತಾಡಿದ್ರು, ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲಿ. ಪಾದಯಾತ್ರೆ ಬಗ್ಗೆ ನನಗೆ ಗೊತ್ತಿಲ್ಲ, ನಾವು ನಮ್ಮ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೀವಿ. ಮೈತ್ರಿ ನಾಯಕರ ಗೊಂದಲದ ವಿಷಯ ನಾವೆಲ್ಲ ಮಾತಾಡೋದಿಲ್ಲ. ಅವರು ಎನ್ ಡಿ ಎ ಭಾಗ ಮತ್ತು ಅವರು ಒಂದಾಗ್ತಾರೆ. ಪೆನ್ ಡ್ರೈವ್ ವಿಚಾರ ಅದು ಇದು ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಅಂತ ಹೋಮ್ ಮಿನಿಸ್ಟರ್ ಮಾತಾಡಿದ್ರು, ಪ್ರಿಯಾಂಕ ಖರ್ಗೆ ಅವರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ನನಗದು ಗೊತ್ತಿಲ್ಲ. ನಮ್ಮದು ಸಿದ್ಧತೆ ಇದೆ, ನಮ್ಮದು ಅದಕ್ಕೆ ಏನೇನು ಬೇಕು ನಾವು ಸಿದ್ಧತೆ ಮಾಡ್ಕೊಂಡಿದ್ವಿ. ನಾನು ಇವತ್ತು ಮಾತಾಡೋದಿಲ್ಲ. ನಾನು ಅವ್ರ ವಿಚಾರಕ್ಕೆ ಯಾವುದಕ್ಕೂ ಇಂಟರ್ಫಿಯರ್ ಆಗಿ ಹೋಗಲ್ಲ. ಅವರು ಎನ್ ಡಿ ಎ, ಅವ್ರದ್ದು ಎನ್ ಡಿ ಎ. ಅವ್ರು ಮಾತಾಡ್ಬೋದು, ಇವ್ರು ಮಾತಾಡೋದು. ಅಲ್ಟಿಮೇಟ್ಲಿ ಯಾರು ಬೇರೆಯವ್ರು ಮಾತಾಡಿದಾಗೆಲ್ಲ ಸುಮ್ಮನೆ ಒಂದಾಗ್ತಾರೆ. ಅದಕ್ಕೆ ಯಾಕೆ ನಾವ್ಯಾಕೆ ಅವ್ರ ಮಧ್ಯ ಅವ್ರ ಪಾರ್ಟಿ ವಿಚಾರಕ್ಕೆ ನಾವು ಇಂಟರ್ಫಿಯರ್ ಆಗಿ ಹೋಗೋದು? ನಾನು ಯಾಕೆ ಮಾತಾಡಕ್ ಹೋಗ್ಲಿ? ಎಲ್ಲದಕ್ಕೂ ಕಾಲ ಉತ್ತರ ಕೊಡ್ತದೆ.
ಈಗಾಗಲೇ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ.
ಮಾಡ್ತಾರ? ಅನವಶ್ಯಕವಾದ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ, ಅದು ಬಿಟ್ಟು ಏನು ಬೇರೆ ಏನಿಲ್ಲ. ನಾವೀಗಾಗ್ಲೇ ತನಿಖೆಗೆ ಆದೇಶ ಮಾಡಿದ್ದೇವೆ. ಮೂರು ಏಜೆನ್ಸಿಗಳು ವಾಲ್ಮೀಕಿ ಹಗರಣದ ಬಗ್ಗೆ ತನಿಖೆ ಮಾಡ್ತಾ ಇದ್ದಾವೆ, C B I, E D ಮತ್ತು ನಮ್ಮ C I D, S I T. ಅದರ ಬದಲು ಸುಮ್ಮನೆ ಅನವಶ್ಯಕವಾಗಿ ರಾಜಕೀಯ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾ ದಳದವರು. ಈಗಾಗಲೇ ಅವರಲ್ಲಿ ಒಡಕು ಪ್ರಾರಂಭ ಆಗಿದೆ. ಪಾದಯಾತ್ರೆ ವಿಚಾರದಲ್ಲಿ ನಾವು ಮಾಡಬೇಕು ಅಂತ ಇವ್ರು ಅಂದ್ರೆ ಅವ್ರು ಬೇಡ ಅಂತ ಅವ್ರಂತ ಇದ್ದಾರೆ. ನೋಡೋಣ ಪಾದಯಾತ್ರೆ ಮಾಡ್ತಾರ ಇಲ್ವಾ ಅಂತ. ನಾವು ಪಾದಯಾತ್ರೆ ಈಗ ಮಾಡೋದಿಲ್ಲ.
ನೋಡಿ, ನಂದು ಒಂದೇ ಪ್ರಶ್ನೆ ಇರೋದು, ಪಾದಯಾತ್ರೆ ಮಾಡಲಿ, ಅವ್ರ ಹಕ್ಕಿದೆ, ಎಲ್ಲಿಂದಾನ ಮಾಡಲಿ. ಬಟ್ ಎರಡು ಗುಂಪು ಮಾಡ್ತಾ ಇವೆ ಅಲ್ಲ, ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿಂದ ಅಂತ? ಬಳ್ಳಾರಿಯಿಂದ ಮಾಡ್ತಾರಾ, ಏನು ಬೆಂಗಳೂರಿಂದ ಮಾಡ್ತಾರಾ? ಈಗ ಬೆಸ್ಟ್ ಹೇಳಬೇಕು ಅಂದರೆ ಬಿ ಜೆ ಪಿಯವರು, ನನ್ನ ವೈಯಕ್ತಿಕ ಅಭಿಪ್ರಾಯ, ಈ ಬೇ ಇದ್ಯಾವುದು ಮೈಸೂರು ಚಲೋ, ಬೆಂಗಳೂರು ಚಲೋ ಎಲ್ಲ ಬಿಟ್ಟು ಈ ಎರಡೂ ಗುಂಪುಗಳು ದಿಲ್ಲಿ ಚಲೋಗೆ ಪಾದಯಾತ್ರೆ ಮಾಡಬೇಕು, ಬೆಸ್ಟ್.
ಡೆಲ್ಲಿ ಈ ಏನೋ ಬಿಜೆಪಿ ಒಂದಿದ್ಯಾ? ಒಂದಿಲ್ಲ ಅಲ್ಲ. ಏನೋ ವಿಜೇಂದ್ರ ಅವ್ರ ಗುಂಪು ಮತ್ತೆ ಯತ್ನಾಳ್ ಅವ್ರ ಗುಂಪು ಸೇರಿ ಡೆಲ್ಲಿ ಚಲೋ ಯಾತ್ರೆ ಮಾಡಿ ನಮ್ಗೇನು ದಿಕ್ಕು ದೆಸೆ ಇಲ್ಲ, ಯಾವ ವಿಚಾರವನ್ನ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜನರ ಸಂಕಷ್ಟದಲ್ಲಿ ಇದ್ದಾಗೂ ಕೂಡ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ನಮ್ಗೆ ಅರಿವು ಮೂಡ್ತಾ ಇಲ್ಲ. ಅದಕ್ಕೆ ನೀವೇ ಮಾರ್ಗದರ್ಶಿಗಳಾಗಿ ಅಂದ್ಬಿಟ್ಟು ಹೋಗ್ಬೇಕಲ್ಲಿ.
ಪಾರ್ಟಿ ರೌಂಡ್ಸ್ನಲ್ಲಿ ಒಂದು ನಿಮಿಷದ್ದು ಅರವತ್ತೇ ಸೆಕೆಂಡ್ಗಳದೊಂದು ಪವರ್ ಬ್ರೇಕ್ ಇದೆ. ಬ್ರೇಕ್ ಮುಗಿಸ್ಕೊಂಡ ನಂತರ ಸಿದ್ದರಾಮಯ್ಯನವರು ದೆಹಲಿಲಿ ಏನು ಮಾಡ್ತಾ ಇದ್ದಾರೆ ಅನ್ನೋದರದ್ದೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ ಬ್ರೇಕ್ ಆದಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.